ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟ್ ಬಂದಿ ನೋಡ್ರಿ. ಆಗಲೇ ಒಂದು ಆಡಿಂದ ಮಾಡೀನಿ, ಯಾರು ನೋಡಿಲ್ಲ ಅಂದರೆ ಯೂಟ್ಯೂಬ್ ಒಳಗೆ ಹಾಕ್ತೀನಿ ಅದನ್ನು. ಓಕೆ, ಇಲ್ಲ ಅಂದರೂ ಫೇಸ್ಬುಕ್ ಒಳಗೆ ಹಾಕಿರ್ತೀನಿ ಆಡಿಂದು. ಹೊನ್ನಳ್ಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಆಗ್ತದೆ ನೋಡ್ರಿ, ಮಂಗಳವಾರ. ಇಲ್ಲಿ ಮರಿ ಚೆನ್ನಾಗಿ ನೋಡ್ರಿ ಜಾಲ. ಈ ಹುಡುಗರ ಕಡೆ ಹೋದ್ರೆ ಹುಡುಗರು ಏನು ಮಾಡ್ತಾರೆ? 28.5.
Nature lover Karnataka.
ಹೌದ್ರಿ,
ಏನ್ರಿ ಅಣ್ಣ, ಆರಾಮ? ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಸುರುವನ್ ನ್ಯಾಮತಿ.
ಆರಾಮ್ ನೋಡ್ರಿ. ಹೌದ್ರಿ, ಯಾವ ರೀ? ನ್ಯಾಮತಿಯಿಂದ ಬಂದ್ರಿ. ಏನು ಹೆಸರು ನಿಮ್ಮದು?
ನಾಗರಾಜ್ ಅಂತ.
ನಾಗರಾಜ್, ಓಕೆ. ಕುರಿ, ಹೌದು, ಕುರಿ ಕುರಿ ತಣ ಬಂದಿರಾ?
ಭಾಳ ವಿಡಿಯೋ ನೋಡ್ತೀನಿ ನಿಮ್ಮ, ಪ್ರತಿಯೊಂದು ವಿಡಿಯೋ ನೋಡ್ತೀನಿ ನಾನು. ಕುರಿ ಬಂದಿದ್ವಿ, ಕುರಿಗೆ ಬಂದಿದ್ವಿ, ಈಗ ನೋಡ್ತಾ ಇದೀನಿ.
ಓಕೆ.
ಸವಳಂಗ ಬಂದಿಲ್ಲ ನೀವು?
ಸವಳಂಗ ಬರಲ್ಲ, ಭಾಳ ದೂರ ಆಗಿದೆ ರೀ. ಬೈಕ್ ಒಳಗೆ ತಿರುಗಿ ತಿರುಗಿ ಸೊಂಟ ನೋವು ನನಗೆ. ಈಗ 2 ವರ್ಷದಿಂದ ಬೈಕ್ ಒಳಗೆ ತಿರುಗಿದ್ದೆ, ನೋವಾಗಿಲ್ಲ.
ಹಳೇದೊಂದು ಯಾವ್ದೋ ಇತ್ತು ಈಗ 2-3 ವರ್ಷದಿಂದ ಸವಳಂಗದಾಗ.
ಹೌದು ಹೌದು ಹೌದು. ಬರೋಣ. ಡೈಲಿ ಮಾರ್ಕೆಟ್ ಹೋಗ್ತೀನಲ್ಲ, ಈಗ 2 ವರ್ಷದಿಂದ ಬೈಕ್ ಒಳಗೆ ತಿರ್ಗಾದೀನಿ. ಅದು ಈಗ ಪೇನ್ ಚಾಲು ಆಗೈತೆ, ಬ್ಯಾಕ್ ಪೇನ್ ಚಾಲು ಆಗ್ಬಿಡತ್ತೆ.
ಎಷ್ಟು ಕೊಡ್ತೀವಿ ಹೇಳೋದು?
ಇಲ್ಲಿ ಮೇಕೆ ಮರಿ ಎಷ್ಟು ಸಣ್ಣ ಸಣ್ಣ ಇದಾವೆ ನೋಡ್ರಿ ಇಲ್ಲಿ. ಮೇಕೆದೇ ಸಪ್ರೇಟ್ ವಿಡಿಯೋ ಮಾಡಿ ನಾನು, ನೋಡ್ರಿ ಅದ್ರೊಳಗೆ ಹೋಗಿ ಯೂಟ್ಯೂಬ್ ಒಳಗೆ.
ಹೇಳಿದ್ದೆ 43.
43,000 ರೂಪಾಯಿ. ಲೇ ಕಲ್ಗಿಲ್ ತಗೊಂಡ್ ತಲೆ ಹೊಡೆ, ತಲೆ ನೋಡಿತೀನಿ ಈಗ. ವಿಡಿಯೋ ಮಾಡಮ್ ಕಾಡ್ಸ್ಕೊಂಡು ಹಿಂದೆ ಬಂದ್ರಿ ನೀನು.
ದುಡ್ಡು ಕಮ್ಮಿ ಅನ್ನೋದು ಒಯ್ದ್ರು ನಾಚಿಕೆ ಒಳ್ಳೆ ಮಕ್ಕಳ ದುಡ್ಡು ಲೆಕ್ಕ ಕೊಡ್ತೀನಿ.
ಮಾರ್ಕೆಟ್ ಡೌನ್ ಐತಿ. ಇಲ್ಲಿ ನೋಡ್ರಿ ಕುರಿ ಎಷ್ಟಿದಾವು, ಗಿರಾಕಿ ನೋಡ್ರಿ, ಗಿರಾಕಿನೇ ಇಲ್ಲ. ಹೌದಾ? ಸ್ವಲ್ಪ ಮೇಕೆಗೆ ಮಾರ್ಕೆಟ್ ನೋಡ್ರಿ ಇಲ್ಲಿ ಎಷ್ಟು ರಶ್ ಐತಿ ಮೇಕೆ ಮಾರ್ಕೆಟ್. ಕುರಿ ಮಾರ್ಕೆಟ್ ಏನಿಲ್ಲ. ಬರ್ರಿ ಮುಗಂಬ, ನಿದ್ದೆ ಒಳಗೆ ಎದ್ದು ಬಂದಿರಲ್ಲ. ಹಾಂ, ಈಗ ಬೆಳಕಾಗಿದ್ರಿ ಮುಗಂಬ. ಹಾಂ, ಎಷ್ಟು ಸಲ ಬರೀ ಚೇಂಜ್ ಮಾಡಿಬಿಟ್ರಲ್ರಿ, ಗೆಟಪ್ ಚೇಂಜ್ ಮಾಡಿರಿ. ಹಾಂ, ಬಾ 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 ಬಾ, ಫುಲ್ ಸ್ಟೈಲ್ ಆಗ್ಬಿಟ್ರಲ್ಲ, ಫುಲ್ ಸ್ಟೈಲಿಶ್. ತಡ್ರಿ ತೋರಿಸ್ತೀನಿ ಮುಗಂಬ ಲುಕ್ ನೋಡ್ರಿ ಅಲ್ಲಿ. ಹೌದಾ? ವಾ ಮುಗಂಬ, ಜಿ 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 ಬೆಂಕಿ. ಹರೀಶಿಂದ ಬೆಳ್ಳು ಕಾಣೈತಿರಿ ನೀವು. ಹಾಂ ಹರೀಶ, ಏನಿದೆ ಸ್ಟೈಲ್ ಫುಲ್ ಹರಿ ಫುಲ್. ಇಲ್ಲಿ ನೋಡ್ರಿ ಇಲ್ಲಿ, ಹೇಗ ಗಡ್ಡ ಗಿಡ್ಡ ಫುಲ್ ಬಿಡ್ಕೊಂಡ್ ಮಸ್ತ್. ಇವೆಲ್ಲ ಸೇಲ್ ಆಗೋ ನೋಡ್ರಿ ಇವೆಲ್ಲ. ಈ ಮರಿ ಚೆನ್ನಾಗಿದೆ ನೋಡ್ರಿ, ಅಂತ ನೀಟ್ ಮರಿ ಯಾವ ಬರ್ತಿಲ್ಲ. ನೀವು ತೊಗೊಂದಿರೇನ್ರಿ ಯಜಮಾನ್ರಿ? ಇವು ಏನು ರೇಟಿಗೆ ತೊಗೊಂದಿರಿ? 30,000 ರೂಪಾಯಿ, 15,000 15,000 ರೂಪಾಯಿ ಒಂದು. 30,000 60,000 ರೂಪಾಯಿಗೆ ತೊಗೊಂಡಾರ ನೋಡ್ರಿ ನಾಲ್ಕು ಮರಿ, 15,000 ರೂಪಾಯಿ ಒಂದೊಂದು. ಆರಾಮಿದ್ದೀರಿ?
18.5 ಹೇಳು.
18.5, 15 ಒಳಗೆ,
ನಮ್ಮ ಹತ್ರ ಇಲ್ಲ.
15 ಒಳಗೆ.
1600 ಐತೆ ಬಿಡು ನೀನು.
17,200, 16,200. ಮೊಗಾಂಬ ಎಷ್ಟು ಸಲ ಬಿಡೈತಿರಿ ವಿಡಿಯೋ ಒಳಗೆ? ಹತ್ತಿರ ಹೇಳ್ರಿ, ತಡ್ರಿ ಒಂದ್ಸಲ ಮುಟ್ತೇನೆ ಗಡ್ಡ. ಚೆನ್ನಾಗಿ ನೋಡಿ. ಏನು ರೇಟ್ ಇದಾವೆ ಇವು? ಎಷ್ಟಿಗೆ ತೊಗೊಂದಿರಿ ಅಣ್ಣರೇ? ಅಣ್ಣರೇ ಎಷ್ಟಿಗೆ ತೊಗೊಂದಿರಿ ಮರಿ?
ಹಾ, ಮರಿ ಅದು 16,000 ಹೇಳಿದೀವಿ.
ಎಷ್ಟಿಗೆ ತೊಗೊಂದಿರಿ? 16,000 ರೂಪಾಯಿ,
ಆ ಮರಿ 16,000 ಹೇಳಿದೀವಪ್ಪ.
16,000 ರೂಪಾಯಿ.
ಅವರು ಕೊರ ಕೊರ ಅಂತದಾರ ನೀನು.
ಓಕೆ, 16,000 ರೂಪಾಯಿ ಅಣ್ಣಾರ.
ಎಷ್ಟಣ್ಣ ಜೋಡಿ ಇದು? 31,000. 31,000. ಯಜಮಾನ್ರಿ ಏನು ರೇಟ್ ರೀ ಒಂದೊಂದು? ಹಾಂ, 15 ರೀ ಫೈನಲ್ ಒಂದೊಂದು 15 ರೀ.
ಹೇಳ ಶಿವಣ್ಣ,
ಏನು
ಕೇಳ ಎಳೆ ಬಾಣ ದೊಡ್ಡ
ರೇಟ್ ಇದಾವಣ್ಣ ಇವು?
18.5, 19.5, 15.
15ರಿಂದ 18.5, 19.5. ಇದು ಒಂದು ಚೆನ್ನಾಗಿ ನೋಡ್ರಿ
ನೋಡ, ಒಳ್ಳೆ ಮರಿ ಐತೆ ಆಕಣ.
ಮರಿ ಗುರಿ.
ನೋಡ, ಮರಿ ಕುರಿ ಏನೋ ಅಲ್ಲಾಗೇನೋ 4-5 ತಿಂಗಳು ಅಂತೈತಿ.
ಚೆನ್ನಾಗೈತೆ. ಸೈಜ್ ಒಳಗೆ ಮೀಡಿಯಮ್ ಐತಿ, ಮರಿ ಚೆನ್ನಾಗೈತಿ, ಗಡ್ಡಿ ಗಿಡ್ಡಿ. ಎಷ್ಟು ರೇಟ್?
ಕೇಳ, 21 ಹೇಳೋಣ.
21.5.
ನೋಡ, ಯಾವ ಗಡ್ಡಿ, ಯಾವ ಸೈಜ್ ಮರಿ.
ಮರಿ ಚೆನ್ನಾಗೈತಿ, ಸೈಜ್ ಮೀಡಿಯಮ್, ಗಡ್ಡಿ ಚೆನ್ನಾಗಿದಾವೆ. ಇನ್ನೂ ನಿದ್ದೆ ಒಳಗೆ ಇದೆ. ಏನು ರೇಟ್ ಇದಾವೆ?
15,000, 15.5 ಹೇಳಕ್ ಅಣ್ಣ, 13.5, 14,000 ಕೊಡಕ.
15, 15.5, 13.5 ಬಂದ್ರೆ ಬಿಡ್ತಾರೆ ನೋಡ್ರಿ. ಹೈಟ್ ಲೆಂತ್ ಚೆನ್ನಾಗಿದಾವೆ ಮರಿ.
14.5. ಹೌದಾ?
ಏನು ರೇಟ್ ಇದಾವೆ ರೀ ಅಣ್ಣ ರೀ ಅವು?
ನಾವು 14,500 ಹೇಳ್ತಾವ್ರಿ.
14 ಹೇಳಿದಿರಿ, ಒಂದು 11-11 ಸಾವಿರ ಬಂದ್ರೆ ಬಿಡ್ತೀರಿ.
ಇಲ್ರಿ, 12.5, 13,000 ಬಂದು ಬಿಡ್ತೇವೆ.
12.5, 13,000 ರೂಪಾಯಿ. ಓಕೆ. ಹಾಂ, 26,000 ರೂಪಾಯಿ ಜೋಡಿ. ಓಕೆ, 23 ಬಂದ್ರೆ ಬಿಡೋದು. ಓಕೆ. ಹಲೋ ಮಂಜಪ್ಪ,
ಹಿಂಗ್ ಹೋಯ್ತೆ ನಿಂಗೆಲ್ಲ ಕೇಳ. ಅವರೇ ಕೇಳಿ.
ನೋಡ್ರಿ ಪಾಲಿಶ್ ಪಾಲಿಶ್ ನೋಡ್ರಿ,
ನೀನ್ ಇದ 10 ರೂಪಾಯಿ 50 ರೂಪಾಯಿ ಕೇಳ, ಬೇಜಾರಾಗಲ್ಲ. ನೀ ಕೇಳ, ಏಟ್ ಹೋಯ್ತಿ ಇಟ್ಟು ಎಲ್ಲ.
ಭಾರಿ ಲೆಂತ್ ಐತೆ ನೋಡ್ರಿ ಮರಿ, ಭಾರಿ ಬೀಸ್ ಇದೆ. ಎಷ್ಟಿದೆ?
ಇದು 15.5 ಹೇಳ್ತೇವೆ, 12.
12.5 ಬಂದರೆ ಫೈನಲ್ ಫೈನಲ್. ಇಲ್ಲಿ ನೋಡ್ರಿ ಪಾಲಿಶ್ ಹೆಂಗ ಐತೆ ನೋಡ್ರಿ. ಇವೆಲ್ಲ ಏನಪ್ಪ ಅಂದ್ರೆ ಬಿಸ್ನೆಸ್, ತಲೆ ಓಡಿಸಿ ಬಿಸ್ನೆಸ್ ಮಾಡ್ಬೇಕಲ್ಲ, ಅದೇ ಬಿಸ್ನೆಸ್. ನಾ ಇಲ್ಲಿ ಚಾ ಕುಡಿಯೋದನ್ನ ತಿಳ್ಕೊಂಡ್ರೆ ಎಣ್ಣೆ, ಅವನು ಎಣ್ಣೆ ಎತ್ಕೊಂಬ. ಎಲ್ಲ ಬಿಸ್ನೆಸ್ ಎಲ್ಲ ಚಮಕ್ ಮಾಡಿ ಮಾರೋದು, ಚಮಕ್ ಮಾಡಿ ಮಾರೋದು.
ಸಾವಿರ ಕಾಲ್ ಕುಡೆ ಮರಿ ಬಂದ್ರ ತಗೊಂಡ್ ಹೋಗಿ ನೀನು ಇವತ್ತು ಅಂಚೆ ನಾವು. ಇದು ಏನ್ ಹೇಳ್ದೆ ಇದಕ್ಕೆ? ಯಾವ್ದು ಬೇಕಣ್ಣ? ಯಾವ್ದು? ಇದ ಇದ ಹೇಳ್ಬೇಕಲ್ಲ. ಅದು 28.
ನಿನ್ನೆ ಭಾಳ ತಂದಿದ್ದ ನೋಡ್ರಿ ಗಣೇಶ, ನಿನ್ನೆ ಎಲ್ಲ ಖಾಲಿ ಮಾಡೋಣ, ಒಂದು 4-5 ಉಳ್ದವು ಅಷ್ಟೇ ನೋಡ್ರಿ. ಈಗ ನಿನ್ನೆ ಅಲ್ಲೇ ಅರೊಳಗೆ ಭಾಳ ಕೊಟ್ಟಾನ.
ನೀನು ಅವ್ನು ನೀನು ನೋಡ್ಕ ನೀನು.
ಏನು ರೇಟ ಮರಿದು? ಈ ಮರಿದ ರೇಟ್ ಏನು?
ಇದು 21, 22 ಹೇಳಿ.
ಹ್ಞೂ. 22.5. ಸೈಜ್ ಒಳಗೆ ಚೆನ್ನಾಗಿದೆ ನೋಡ್ರಿ ಮರಿ, 22.5.
ಇಲ್ಲ, ನಾವು ಕೊಡ್ಬೇಕು ನಿಮ್ಮ ಸಾಯಂ ದಿವಸ ಅದವನ. ಏ ಪಾಪ, ನನ್ನ ತಾಲಿಲ್ಲದ್ರ ತಗಂತಿ ಬಿಡು ನೀನು. ಅದ ಮತ್ತೆ ಅಂತವಲ್ಲಪ್ಪ. 10,000, 10,000, 11,000 ಅವಲ್ಲಪ್ಪ. ಜ ಇವ ಮೂರ ಜ ನಿನ್ನವ, ನಾನೇನು ಇದನ್ನಲ್ಲ, ಇವ ಮೂರ. ಹಾಂ.
ಅಲ್ಲ, ಅಲ್ಲಿದೆ. 21.5 ಜೋಡಿ, 21,000 ಜೋಡಿ. ಕೊಡೋದಿಲ್ಲ ಅವರು.
ನೀನು 9 ಅಂದ್ರೆ ನಾ ಮರಿ ಕೊಡಲ್ಲ.
9,000 ಅಂದ್ರೆ ಕೊಡಲ್ಲ.
9ರೊಳಗಲ್ಲ. ಏ, ನಿನ್ ಟೈಮ್ ಚಲೋ ಐತೆ. ಅದೇನೋ ಬೆಳಗಿನ ವ್ಯಾಪಾರ ಅಂತ ಕೊಟ್ಟ ನಿಮಗೆ ಬ್ಯಾಡ ಹೋಗ.
ಏ, ಬೋಣಿಗೆ ಒಂದು ಕಡಿಮೆ ಕೊಡ್ತಾನೆ ಅಷ್ಟೇ.
ನೀನು 9 ಅಂದ್ರೆ ನಾ ಮರಿ ಕೊಡಲ್ಲ ಅದನ್ನ. 9ರ ಮೇಲೆ ವ್ಯಾಪಾರ ಅದ. ಇಲ್ಲ, ಬರಲ್ಲ.
ನನ್ನ ಲೈಫ್ ಒಳಗೆ ಫಸ್ಟ್ ಗಿರಾಕಿ ನೋಡ್ರಿ, ನೋಡಿದ್ದು 20 ರೂಪಾಯಿ ತಗೊಂಡು ವ್ಯಾಪಾರ ಮಾಡೋದಾರ ಅಂದೇನು ಫಸ್ಟ್.
ನಾನು ಈಗ 20 ರೂಪಾಯಿ ನೋಟ್ ಹಿಡ್ಕೊಂಡು ಬೆಳಗ್ಗೆ ಮತ್ತೆ ಏನು ಮಾಡ್ತೀನಿ? ನಾ ಹೇಳ್ದಲ್ಲ, ನೀವು ಕೊಡಲ್ಲ.
20 ರೂಪಾಯಿ ಹಿಡ್ಕೊಂಡು ವ್ಯಾಪಾರ ಮಾಡೋದ.
ಅಯ್ಯಪ್ಪ, ಇಲ್ಲ, 9 ಅಂದ್ರೆ ಇಲ್ಲ ಅದು ಮರಿ. 9ರ ಮೇಲೆ 9ರೊಳಗೆ ಅಂತ ಕೇಳ್ಬೇಡ. ಇಲ್ಲ.
ಹಂಗಾಗಿ ಹಿಂದಿಂದ ಬರತಿ. ನಿಂದ ಯಾಕೆ ಮಾಡ್ಲು ಮರ?
ವಿಡಿಯೋ ಮಾಡ್ರಿ ಜಾತಿ ಮರಿ.
ಎಷ್ಟಿದೆ ಜೋಡಿ?
ಜೋಡಿ ರೀ, ಜೋಡಿ 22,000.
ಹ್ಞೂ, 22,000. ಓಕೆ.
ತಗೋ.
ಏನು ರೇಟ್ ಅದಾವ್ರಿ ಇವು?
ಇವು 8.5 ಸರ, 7.5 ಕೊಡ್ತೇವೆ.
8.5, 7.5 ಬಂದರೆ ಬಿಡೋದು. ಓಕೆ.
ಯಾವ ಬಂದ್ ಮರಿ ಅಲ್ಲದ.
ಹೌದು ಬಿಡ್ರಿ, ಭಾರಿ ಜಾತಿ ಮರಿ.
ಬರ್ರಿ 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 ಬರ್ರಿ, ಸೈಜ್ ಮರಿ, ಸೈಜ್ ಮರಿ ಇಲ್ಲ. 10:30, 11:30 ಯಾವ ಆಡ್ತಾರೆ?
ಕರೆ ಜೊತೆ ಇದ್ದಿದ್ದು ಅವನು ಕರೆಂಟ್ ಬಂದಿದ್ದು ನೋಡ್ರಿ. ಮಗ್ರಿ.
ಕರೆ ಪಗಡಿ ಬಂದ್ರೆ ಕರೆಂಟ್ ಬರ್ತದ, ಕರೆ ಪಗಡಿ ಬಂದ್ರೆ ಕರೆಂಟ್ ಬರ್ತೈತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಲ್ಲೇ ಫಿನಿಶ್ ಮಾಡಿದ್ರು ನೋಡ್ರಿ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಂಗೆ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಯೂಟ್ಯೂಬಲ್ಲಿ ನೋಡಿದಿರಾ, ಫೇಸ್ಬುಕ್ಕಲ್ಲಿ ನೋಡಿದಿರಾ ಅಂತ ಕಮೆಂಟ್ ಮಾಡಿ ಹೇಳ್ರಿ. Thank you friends.